ಹಾಯ್, ಹೆಲೋ ಕಂದಮ್ಮ, ಹೇಗಿದ್ದೀರಾ ನೀವು? ಊಟ ಆಯಿತಾ? ನಿಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಹೇಗಿದೆ? ಸೂಪರಾಗಿರಬೇಕಲ್ವಾ? ಮಾನಸಿಕವಾಗಿ ಗಟ್ಟಿಯಾಗಿ, ದೈಹಿಕವಾಗಿ ಆರೋಗ್ಯವಾಗಿ ಬಂದ ಎಲ್ಲ ಸಿಚುವೇಶನ್ಸು ಸೂಪರಾಗಿ ಫೇಸ್ ಮಾಡ್ತಾ ಅದಕ್ಕೆ ಸೊಲ್ಯೂಷನ್ ಕೂಡ ಕಂಡುಹಿಡ್ಕೊಳ್ತಾ ಅದ್ಭುತವಾಗಿ ಬದುಕ್ತಿದ್ದೀರ ಅಲ್ವಾ? ಹಾಗೆ ಬದುಕಲೇಬೇಕು. ನಮ್ಮ ಚಾನಲ್ ಫಾಲೋ ಮಾಡೋರು, ನಮ್ಮ ಚಾನಲ್ಗೆ ಲೈಕ್ಸ್ ಕೊಟ್ಟು ವ್ಯೂಸ್ ಆಗೋ ಥರ ಅಥವಾ ಅದನ್ನು ನೋಡೋರಿಗೆ ಒಂದು ಪಾಸಿಟಿವ್ ಪವರ್ ಕೊಡೋದೇ ನಮ್ಮ ಒಂದು ಉದ್ದೇಶ. ಕಣ್ಣು ಮುಚ್ಕೊಂಡು ಒಂದು ಅದ್ಭುತವಾದ ಪ್ರಪಂಚಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದ ಹೃದಯ, ಕಣ್ಮುಚ್ಚಿ ದೇವ್ರನ್ನೊಮ್ಮೆ ನೆನೆಸ್ಕೊಂಡು ನಿಮ್ಗೇನೇನೆಲ್ಲ ಬೇಕು, ನಿಮಗೇನು ಕಾರ್ ಬೇಕಾ, ಅಥವಾ ಬಂಗ್ಲೆ ಕಟ್ಟಬೇಕಾ, ಅಥವಾ ನೀವು ಅದ್ಭುತವಾದ ಜಾಬ್ ಪಡ್ಕೊಳ್ಬೇಕಾ, ಅಥವಾ ನೀವು ಎತ್ತರವಾದ ಮಟ್ಟಕ್ಕೆ ಬೆಳೆದು ಸಾಧನೆ ಮಾಡಬೇಕಾ, ನಿಮಗೇನೆಲ್ಲ ಆಸೆಗಳಿದೆ, ನಿಮಗೇನೆಲ್ಲ ಕನಸುಗಳಿದೆ, ಅದನ್ನು ಈಗಾಗಲೇ ಈಡೇರಿರುವ ರೀತಿ, ಅಂದರೆ ಆ ಎಲ್ಲ ಆಸೆ ಕನಸು ನೆರವೇರಿರೋ ರೀತಿ ಇಮ್ಯಾಜಿನ್ ಮಾಡಿಕೊಂಡು ಕನಸನ್ನು ಕಾಣಿ. ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಎಷ್ಟು ಅದ್ಭುತವಾಗಿದೆ ಅಲ್ಲ? ಹಾಗೆಯೇ ಶ್ರಮ ಪಡೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ ಶ್ರಮಪಟ್ಟು ಕೆಲಸ ಮಾಡ್ತಾ, ಖುಷಿಯಾಗಿ ಕೆಲಸ ಮಾಡ್ತಾ, ಅದ್ಭುತವಾಗಿ ಕೆಲಸ ಮಾಡ್ತಾ, ಖುಷಿ ಖುಷಿಯಾಗಿ ಟೈಮನ್ನು ವೇಸ್ಟ್ ಮಾಡದೆ ಪ್ರತಿಯೊಂದರಲ್ಲೂ ಒಂದು ಪಾಸಿಟಿವ್ ವಿಷಯವನ್ನು ಆಕ್ಸೆಪ್ಟ್ ಮಾಡ್ಕೊಳ್ತಾ ಅಥವಾ ಪಾಸಿಟಿವಾಗಿ ಯೋಚಿಸ್ತಾ ಪಾಸಿಟಿವಿಟಿಯಿಂದ ನಮ್ಮ ಬದುಕನ್ನು ಬದಲಾಯಿಸ್ಕೊಳ್ಳೋಣ ಅದ್ಭುತವಾಗಿ. ಖಂಡಿತ ಮ್ಯಾನಿಫೆಸ್ಟೇಷನಿಂದ ಎಲ್ಲವೂ ಸಾಧ್ಯ ಆಗುತ್ತೆ. ನಂಬಬೇಕು, ಭರವಸೆ ಇರಬೇಕು, ಜೊತೆಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಕೂಡ ಮಾಡಬೇಕು. ಆಗ ಎಲ್ಲವೂ ಸಾಧ್ಯ ಆಗುತ್ತೆ. ಮೈ ಡಿಯರ್ಸ್, ಲೈಫಲ್ಲಿ ಅದೆಷ್ಟೇ ಕೆಟ್ಟ ಸಿಚುವೇಶನ್ಸ್ ಇರಲಿ, ಎಷ್ಟೇ ಬ್ಯಾಡ್ ಸಿಚುವೇಶನ್ಸ್ ಇರಲಿ, ಪ್ರತಿ ಕ್ಷಣವನ್ನು, ಪ್ರತಿ ದಿನವನ್ನು ಅದ್ಭುತವಾಗಿ ಆನಂದವಾಗಿ ಜೀವಿಸಿ. ಯಾಕಂದರೆ ಮತ್ತೆ ಬೇಕು ಅಂದರೂ ನಮಗೆ ಬದುಕು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಇದಕ್ಕೊಂದು ಎಕ್ಸಾಂಪಲ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಒಂದು ಅಜ್ಜಿ ಇರ್ತಾರಂತೆ. ಆ ಅಜ್ಜಿ ನನಗಿನ್ನು ಸ್ವರ್ಗಕ್ಕೆ ಹೋಗಬೇಕು, ನರ್ಕಕ್ಕೆ ಹೋಗಬೇಕು, ಸ್ವರ್ಗ ಹೇಗಿರುತ್ತೆ ನರಕ ಹೇಗಿರುತ್ತೆ ಅಂತ ಯಮರಾಜನ ಕೇಳ್ತಾರಂತೆ. ಆಗ ಯಮರಾಜ, ಬಾ ನಿನ್ಗೆ ಸ್ವರ್ಗಕ್ಕೆ ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತಂದರೆ ಅಜ್ಜಿ ಹೇಳ್ತಾರಂತೆ, ನರಕ ಹೇಗಿರುತ್ತೆ ಫಸ್ಟ್ ತೋರಿಸಿ, ಆಮೇಲೆ ಸ್ವರ್ಗಕ್ಕೆ ಕರ್ಕೊಂಡೋಗಿ ಅಂತ ಅಜ್ಜಿ ಹೇಳ್ತಾರಂತೆ. ಆಗ ಅಜ್ಜಿ ಸರಿ, ನೀವೇ ಕೇಳಿದ್ಮೇಲೆ ನಮ್ಮದೇನಿದೆ ಅಂತೇಳ್ಬಿಟ್ಟು ಯಮರಾಜ ಅಜ್ಜಿನ ಕರ್ಕೊಂಡು ಹೋಗ್ತಾರಂತೆ, ನರಕ ತೋರಿಸ್ತಾರಂತೆ. ನರಕ ಹೇಗಿರುತ್ತೆ ಅಂದರೆ ಅಲ್ಲಿ ಜನ ತುಂಬ ಹಶುಕೊಂಡಿರ್ತಾರಂತೆ, ಆದರೆ ಅನ್ನ ಮಾತ್ರ ತುಂಬ ಮೇಲಿರುತ್ತಂತೆ. ಅಂದರೆ ಕೈಗೆ ಎಟುಕಲಾರದಷ್ಟು, ತಗೊಂಡು ತಿನ್ನೋಕ್ಕಾಗದೇ ಇರೋಷ್ಟು, ಅದನ್ನು ಅವರು ಇದೇ ನರಕ ಅಂತ ಯಮರಾಜ ಅಜ್ಜಿಗೆ ಹೇಳ್ತಾರಂತೆ. ಯಾಕಂದರೆ ತುಂಬ ಹಸಿವಿನಿಂದ ಒದ್ದಾಡ್ತಿದ್ದಾರೆ, ಆದರೆ ಊಟ ಸಿಗ್ತಿಲ್ಲ. ಅದು ಒಂದು ರೀತಿ ನರಕವೇ ಹೌದು ಅಲ್ವಾ? ಹಾಗೆ ಮತ್ತೆ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಸ್ವರ್ಗ ನೋಡು ಇದೆ ಅಂತ ಹೇಳ್ತಾರಂತೆ. ಅಲ್ಲಿ ಸ್ವರ್ಗ ಹೇಗಿರುತ್ತೆ ಅಂದರೆ, ಅಲ್ಲಿ ಅಷ್ಟೇ ಸುತ್ತಮುತ್ತ ವಾತಾವರಣ ಎಲ್ಲ ಸೂಪರಾಗಿರುತ್ತೆ. ಜೊತೆಗೆ ಅನ್ನ ಮೇಲೆ ಇರುತ್ತೆ, ಕೆಳಗಡೆ ಹಸುಕೊಂಡು ತುಂಬ ಜನ ಇರ್ತಾರೆ ಸ್ವರ್ಗದಲ್ಲಿ. ಅವ್ರು ಏನು ಮಾಡ್ತಾರೆ ಅಂದರೆ, ಮೇಲೆ ಇರೋ ಅನ್ನನ ಏನು ಮಾಡ್ತಾರೆ ಅಂದರೆ, ಒಂದು ಸರ್ಕಲ್ ರೀತಿ ಮಾಡಿಕೊಂಡು ಆ ಸರ್ಕಲಲ್ಲಿ ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು ಮೇಲೆಗನ್ನ ಹತ್ತಿ ಆ ಅನ್ನವನ್ನು ಅಂದಿಸ್ಕೊಂಡು ಆ ಅನ್ನವನ್ನು ತಗೊಂಡು ಊಟ ಮಾಡ್ತಾರಂತೆ. ಅಂದರೆ ಅವರು ಅನ್ನ ತಗೊಂಡು ಊಟ ಮಾಡ್ತಾರೆ, ಒಬ್ಬರು ಹೆಲ್ಪ್ ಒಬ್ಬರು ತಗೊಂಡು ಎಲ್ಲರೂ ಸೇರಿ ಜೊತೆಗೆ ಹಂಚ್ಕೊಂಡು ತಿಂತಾರೆ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ನರಕದಲ್ಲಿ ಕೂಡ ಸೇಮ್ ಸಿಚುಯೇಷನ್. ಅಂದರೆ ಅಲ್ಲಿ ಮೇಲೆ ಅನ್ನ ಇತ್ತು, ಕೆಳಗಡೆ ಹಸ್ಕೊಂಡಿರ್ತಕ್ಕಂಥ ಜನ ಇದ್ದರು. ಅಲ್ಲಿ ಯಾರು ಸರ್ಕಲ್ ರೀತಿ ಮಾಡಿಕೊಂಡು ಮೇಲೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಹೋಗಿ ಹತ್ಕೊಂಡು ತಿನ್ನುವಂಥ ಪ್ರಯತ್ನ ಮಾಡಲಿಲ್ಲ. ಅವ್ರ ಮನಸ್ಥಿತಿ ಆ ಥರ ಇತ್ತು, ಅದು ನರಕ ಆಯಿತು. ಸ್ವರ್ಗದಲ್ಲಿ ಏನಾಯಿತು, ಅಲ್ಲಿ ಸುತ್ತು ಜನ ಸುತ್ತುವರೆದು ಒಬ್ಬರ ಮೇಲೆ ಒಬ್ಬರು ಹತ್ತಿ ನಿಂತ್ಕೊಂಡು ಆ ಅನ್ನವನ್ನು, ಆ ಮೇಲಿರ್ತಕ್ಕಂಥ ಅನ್ನವನ್ನು ತಗೊಂಡು ಎಲ್ಲರೂ ಹಂಚ್ಕೊಂಡು ಸಂತೃಪ್ತಿಯಿಂದ ಸಂತೋಷದಿಂದ ಇರ್ತಕ್ಕಂಥ ಅನ್ನನೇ ಖುಷಿಯಾಗಿ ಊಟ ಮಾಡಿದರು ಅಲ್ವಾ? ಮನಸ್ಥಿತಿಯಲ್ಲೇ ಸ್ವರ್ಗ ನರಕ ಎರಡೂ ಇರುತ್ತೆ. ಹಾಗಾಗಿ ಪ್ರತಿ ದಿನವನ್ನು ಪ್ರತಿ ಕ್ಷಣವನ್ನು ಅದ್ಭುತವಾಗಿ ಜೀವಿಸಿ ಖುಷಿಯಾಗಿರಿ. ಏನಿದೆ ಅದರಲ್ಲೇ ನೆಮ್ಮದಿಯಿಂದ ಶಾಂತಿಯಿಂದ ಸಮೃದ್ಧಿಯಿಂದ ಇರಿ ಅಂತ ಹೇಳ್ತಾ ಖುಷಿಯಾಗಿ ಪ್ರತಿ ಕ್ಷಣವನ್ನು ಜೀವಿಸಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ thank you, thank you all. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಒಳಿತಾಗಲಿ. Thank you.